ಮತ್ತೊಮ್ಮೆ ಕನ್ನಡಿಗರ ಹಿಂದಿ ವಾಲುಗಳ ದರ್ಪ. ಕಾಲೇಜಿನಲ್ಲಿ ಕನ್ನಡ ಮಾತಾಡೋ ಹಾಗಿಲ್ಲ, ಯಾವ ಭಾಷೆ ಮಾತನಾಡಬೇಕೆಂದು ಇವನು ಡಿಸೈಡ್ ಮಾಡ್ತಾನಂತೆ. ಆನೇಕಲ್ ಬನ್ನೇರುಘಟ್ಟ ರಸ್ತೆಯ ಎಎಂಸಿ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಧಮಕಿ. ಕನ್ನಡ ಮಾತಾಡಬೇಕಂದ್ರೆ ಮನೆಯಲ್ಲಿ ಮಾತಾಡ್ಕೋ. ಎಎಂಸಿ ಕಾಲೇಜು ಸಿಬ್ಬಂದಿಯ ದರ್ಪ ವಿಡಿಯೋ ಇದೀಗ PrajaPower ಟಿವಿಗೆ ಲಭ್ಯವಾಗಿದೆ. ಎಎಂಸಿ ಸಿಬ್ಬಂದಿಯಿಂದ ಕನ್ನಡಕ್ಕೆ ಅವಮಾನ ಪ್ರಕರಣ. ಎಎಂಸಿ ಕಾಲೇಜು ಮುಂಭಾಗ ಕನ್ನಡಪರ ಹೋರಾಟಗಾರರ ಪ್ರತಿ ಎಎಂಸಿ ಕಾಲೇಜು ಮುಂಭಾಗದಲ್ಲಿ ನೆರೆದಿರುವ ನೂರಾರು ಮಂದಿ ಪ್ರತಿಭಟನಾಕಾರರು ಕನ್ನಡಪರ ಹೋರಾಟಗಾರರ ಹೋರಾಟಕ್ಕೆ ಮಣಿದ ಕಾಲೇಜು ಆಡಳಿತ ಮಂಡಳಿ. ಕಳೆದ ಒಂದನೇ ತಾರೀಕಿನಂದು ನಡೆದಿರುವ ಘಟನೆ ತಡವಾಗಿ ಎಚ್ಚೆತ್ತುಕೊಂಡ ಆಡಳಿತ ಮಂಡಳಿ. ಇಂದು ವಾರ್ಡನ್ ಸುರೇಶ್ ಸಸ್ಪೆಂಡ್ ಆಗಿದ್ದಾರೆ. ಬನ್ನೇರುಘಟ್ಟ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಿಸಿದ ಬೆನ್ನಲ್ಲೇ ಆರೋಪಿ ಸುರೇಶ್ ಪೊಲೀಸರ ವಶ. Bureau report Chandugowda, Prajapower news, Bengaluru.
ಏನು ಕ್ರಮ ಕೈಗೊಂಡಿದ್ದೀರ ತಾವು?
ಸರ್, ಅದು ತಪ್ಪಾಗಿದೆ. ಅದಕ್ಕೆ ನಾನು ಗೊತ್ತಾದ ತಕ್ಷಣ ಇಮಿಡಿಯೇಟ್ ಅವ್ರನ್ನ ಸಸ್ಪೆಂಡ್ ಮಾಡಿ, ಈಗ ಮ್ಯಾನೇಜ್ಮೆಂಟ್ ಮಾಡಿ ಅವ್ರನ್ನ ಟರ್ಮಿನೇಟು ಮಾಡಿದ್ದೀನಿ. ಅವ್ರ ಕ್ಯಾಂಪಸ್ಸಿಗೆ ಬರೋಲ್ಲ, ಅವ್ರದ್ದು ಕೆಲಸನ ತೆಗೆದಿದ್ದೀವಿ. ಹಾಗೆ ಇವ್ರು ಹೇಳ್ದಂಗೆ ಹುಡುಗರಿಗೆ ಯಾವುದೇ ರೀತಿ ತೊಂದರೆ ಕೊಡ್ದಂಗೆ ಅವ್ರದ್ದು ಎಲ್ಲ ಕೇರ್ನ ನಾವು ತೊಗೊತೀವಿ. ಎರಡನೇದು, ನಾವು ಕನ್ನಡಕ್ಕೆ ನಾವು ಯಾವಾಗಲೂ ಚಿರಋಣಿಗಳು, ನಾವು ಮುಂದೆನೂ ಹಾಗೇ ಇರ್ತೀವಿ. ಈವೆಂಟ್ಸು ಎಲ್ಲ ಮಾಡ್ತೀವಿ. ಕ್ಯಾಂಪಸಲ್ಲಿ ಏನು ಇಶ್ಯೂ ಇಲ್ಲ, ಎಲ್ಲ ಮಕ್ಕಳಿಗೂ ಪ್ರೊಟೆಕ್ಷನ್ ನಾವು ಮಾಡ್ತೀವಿ. ನಾನಿಲ್ಲಿದ್ದೀನಿ, ನಮ್ಮ ಕಂಟ್ರೋಲರ್ ಇದ್ದಾರೆ ನಂದೀಶ್ವರು, ಇವರೆಲ್ಲ ಹೇಳ್ತಾ ಇದ್ದೀವಿ. ನಾವು ಯಾವುದೇ ರೀತಿ ತೊಂದರೆ ಮಾಡಿಲ್ಲ, ಮಾಡೋದು ಇಲ್ಲ. ಮುಂದೆ ಇದೊಂದು ಇನ್ಸಿಡೆಂಟ್ ಆಗಿದೆ, ಇದಕ್ಕೆ ನಾನು ಕ್ಷಮೆ ಕೋರ್ತೀನಿ.
ಸರ್, ಕನ್ನಡ ವಿದ್ಯಾರ್ಥಿಗಳನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳಿ ಆರೋಪ.
ಕನ್ನಡಿಗರನ್ನೇ ನಾವು ಅಲ್ಲಿ ಅಪಾಯಿಂಟ್ ಮಾಡ್ತೀವಿ, ಕನ್ನಡಿಗರನ್ನೇ ನಾವು ಅಪಾಯಿಂಟ್.
ಅಲ್ಲ, ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಲ್ಲ, ಕನ್ನಡ ವಿದ್ಯಾರ್ಥಿಗಳನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳಿ.
ಸರ್, ಖಂಡಿತ ಇಲ್ಲ. ಅದು ಇಲ್ಲ ಇಲ್ಲ, ಅದು ಏನು ಆಗಿದೆ ಅಂತ ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಈಗ ಸಾರ್ ಹೇಳಿದ್ಮೇಲೆ ಇದಾಯ್ತು, ನನಗೆ ಹೋಗಿ ಅವೆಲ್ಲ ಎಂಕ್ವೈರಿ ಮಾಡ್ತೀನಿ. ಆ
ಸರ್, ಈ ಹಿಂದೆ ಕೂಡ ಸಾಕಷ್ಟು ಜನ ಕನ್ನಡ ಕನ್ನಡಿಗರು ಯಾರು ಫ್ಯಾಕಲ್ಟಿ ಇದ್ರು ಅವ್ರನ್ನೆಲ್ಲ ಟರ್ಮಿನೇಟ್ ಮಾಡಿದ್ದೀರಾ.
ಅವರೊಬ್ರು ಸೂಸೈಡ್ ಅಟೆಂಪ್ಟ್ ಕೂಡ ಮಾಡಿದ್ರು, ಒಬ್ಬ ಲೇಡಿ.
ವಾರ್ಡನ್ ಲೇಡಿ ಸುಸೈಡ್ ಕೂಡ ಅಟೆಂಪ್ಟ್ ಮಾಡಿದ್ರು ಲಾಸ್ಟ್ ಟೈಮ್. ಎಫ್ I R ಆಗಿದೆ ನಿಮ್ಮ ಆ, ಯಾರು ಪ್ರಿನ್ಸಿಪಾಲ್ ಅಥವಾ ಸಂಬಂಧಪಟ್ಟವ್ರ ಮೇಲೆ.
ನಾನು ಈಗ ರಿಪೋರ್ಟ್ ಆಗಿದೆ ಸರ್, ರೀಸೆಂಟಾಗಿ ಬಂದ.
ಸರ್, ಇದು ಪದೇ ಪದೇ ಪುನರಾವರ್ತನೆ ಆಗ್ತಾನೆ ಇದೆ ನಿಮ್ಮ ಕಾಲೇಜಲ್ಲಿ.
ಇಲ್ಲ ಸರ್, ನಾವು ಮುಂದೆ ಅದಾಗ್ದಂಗೆ ನಾವು ನೋಡಿ.
ಒಬ್ಬ ಸ್ಟೂಡೆಂಟ್ ಕೂಡ ಹಾಸ್ಟೆಲ್ ಅಲ್ಲಿ ಹಾಸ್ಟೆಲ್ ಒಂದು ರೂಮ್ ನಲ್ಲಿ ಸೂಸೈಡ್ ಕೂಡ ಮಾಡ್ಕೊಂಡಿದ್ದ. ಸಾಕಷ್ಟು ಪ್ರಕರಣಗಳು ಈ ರೀತಿ ಆಗ್ತಿದೆಯಲ್ಲ ಸರ್.
ಬಂದು ಹಾಸನದಲ್ಲಿ ನಾನು ಪಿ ಎಸ್ ಮಂಡ್ಯದ ಇದರಲ್ಲಿದ್ದೆ, ಶಿವಮೊಗ್ಗದಲ್ಲಿ P S engineering college principal ಆಗಿದ್ದೆ. ಇವರು ಮ್ಯಾನೇಜ್ಮೆಂಟ್ ಅವ್ರು ಕರೆದ್ಬಿಟ್ಟು ಬನ್ನಿ ಅಂತ ಹೇಳಿದ್ರೆ ನಾನು ಬಂದಿದ್ದೀನಿ ಸರ್. ನಾನು ತಮಗೆಲ್ಲ ಅಶ್ಯೂರ್ ಮಾಡ್ತೀನಿ, ಒಂದು ಒಳ್ಳೆ ಸಂಸ್ಥೆ ಕೆಲಸ ನಾವು ಮಾಡ್ತೀವಿ. ಮಕ್ಕಳ ಭವಿಷ್ಯ ಕಟ್ಟೋದ್ರಲ್ಲಿ ನಾವೆಲ್ಲರೂ ಬದ್ಧರಾಗಿದ್ದೀವಿ. ಯಾಕೆಂದರೆ ತಂದೆ ತಾಯಿ ಬಿಟ್ಟರೆ ನಾವೇ ಅವ್ರ ಜೊತೆ ಇರೋದು, ಮೇಷ್ಟ್ರುಗಳೇ ಇರೋದು. ಅವ್ರದ್ದು ಒಳ್ಳೆಯದನ್ನೇ ನಾವು ಬಯಸೋದು, ನಾವು ಮಾಡೋದೇ ಒಳ್ಳೆಯದು.
ಸರ್, ಪದೇ ಪದೇ ಈ ರೀತಿ ಘಟನೆಗಳು ನಡೆದ್ರೆ ವಿದ್ಯಾರ್ಥಿಗಳ ಸೇಫ್ಟಿ ಎಲ್ಲಿದೆ ಸರ್?
ಮುಂದೆ ಆಗದಂಗೆ ನಾವು ನೋಡ್ಕೊಂತೀವಿ ಸರ್. ನಾನು ಹೇಳ್ತಾ ಇದೀನಲ್ವಾ, ನಾನೀಗ ಹೊಸದಾಗಿ ಜಾಯಿನ್ ಆಗಿದ್ದೀನಿ, ನಾನು ಖಂಡಿತ ನೋಡ್ತೀನಿ.
ಸರ್, ಇದು ಒಂದನೇ ತಾರೀಕು ಆಗಿರೋದು ಘಟನೆ.
ಬಳಕೆ ಆಗ್ತದೆ, ಅಡ್ಡೆ ಆಗಿದೆ ಅಂತ ಹೇಳ್ತಾರೆ ಮಾದಕ ವಸ್ತುಗಳ.
ಸರ್.
ಇಲ್ಲ ಸರ್, ಏನೂ ಇಲ್ಲ ಸರ್ ಅದು.
ಕ್ಯಾಂಪಸ್ ಸುತ್ತಮುತ್ತ ಅದು ನಡೀತಾ ಇದೆ ಅಂತ ಅಂದ್ಬಿಟ್ಟು ನಮಗೆ ಸ್ಥಳೀಯರು ನಾವಿಲ್ಲಿ ನಮಗೂ ದೂರುಗಳು ಬಂದಿದೆ. ಆಮೇಲೆ ರೌಡಿ
ಒಂದು ನಿಮಿಷ, ಒಂದು ನಿಮಿಷ, ಅವ್ರು ಹೇಳಿ, ಅವ್ರು ಹೇಳಿ ಹೇಳಿ ಸರ್.
ಇಲ್ಲ ಸರ್, ನಮ್ಮ ಕ್ಯಾಂಪಸ್ಸಲ್ಲಿ ಅದು ಖಂಡಿತ ಇಲ್ಲ.
ಒಂದು ಎ ಎಂ ಸಿ ಕಾಲೇಜು ಆಡಳಿತ ಮಂಡಳಿಯ ವಾರ್ಡನ್ನು ಕನ್ನಡಿಗ ವಿದ್ಯಾರ್ಥಿಗಳ ಮೇಲೆ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಮಾತಾಡಬೇಕು, ಕನ್ನಡದಲ್ಲಿ ಮಾತನಾಡಬಾರ್ದು ಅಂತೇಳಿ ಕನ್ನಡ ಭಾಷೆಗೆ ಮತ್ತು ಸಂಸ್ಕೃತಿಗೆ ಅಗೌರವವನ್ನು ತೋರುವಂತಹ ಹೇಳಿಕೆ ಕೊಟ್ಟಿದ್ದಾರೆ.
ಬನ್ನಿ, ಒಳಗಡೆ ಬನ್ನಿ ಬನ್ನಿ ಬನ್ನಿ, ಅಲ್ಲಿ ವಿಡಿಯೋ ಮಾಡ್ತಾ ಇದೀವಿ, ಬನ್ನಿ ಲೈವ್.
ಅದರ ವಿರುದ್ಧ ಇವತ್ತು ಎಲ್ಲ ಕನ್ನಡಪರ ಸಂಘಟನೆಗಳು ಸೇರಿ ಇವತ್ತು ಎ ಎಂ ಸಿ ಕಾಲೇಜ್ ಮುಂಭಾಗ ಶಾಂತಿಯುತ ಪ್ರತಿಭಟನೆಯನ್ನ ಮಾಡಿದ್ದೀವಿ. ಅದರ ಭಾಗವಾಗಿ ಈಗಾಗಲೇ ಶಾಲೆಯ ಆಡಳಿತ ಕಾಲೇಜಿನ ಆಡಳಿತ ಮಂಡಳಿ ಮಾತನಾಡಿದ್ದಾರೆ. ಏನು ಆ ವ್ಯಕ್ತಿ ಅಗೌರವ ತೋರಿದಂಥ ವ್ಯಕ್ತಿಯ ವ್ಯಕ್ತಿಯನ್ನ ಕೆಲಸದಿಂದ ತೆಗೆದಿದ್ದಾರೆ ಮತ್ತು ಆ ವ್ಯಕ್ತಿ ಮೇಲೆ ಎಫ್ ಐ ಆರ್ ಆಗಿದೆ ಮತ್ತು ಅವ್ರ ಮೇಲೆ ನಾನ್ ಬೇಲಬಲ್ ಸೆಕ್ಷನ್ಗಳನ್ನು ಹಾಕಿ ಅವರನ್ನು ಪರಪ್ಪನ ಅಗ್ರಹಾರಕ್ಕೆ ಇವತ್ತು ಬಿಡ್ತೀವಿ ಅಂತ ಹೇಳ್ಬಿಟ್ಟು ಡಿ ವೈ ಎಸ್ ಪಿ ಅವರು ಹೇಳಿದ್ದಾರೆ. ಮುಂದುವರೆದು ನಾವು ಈ ಒಂದು ಎ ಎಂ ಸಿ ಕಾಲೇಜಿನ ಆಡಳಿತ ಮಂಡಳಿಗೆ ಒಂದು ನಾಲ್ಕು ಬೇಡಿಕೆಗಳನ್ನು ಎಲ್ಲ ಕನ್ನಡಪರರು ಸೇರಿಟ್ಟಿದ್ದೀವಿ. ಮೊದಲನೇದಾಗಿ ಕನ್ನಡ ಮತ್ತು ಕರ್ನಾಟಕ ರಾಜ್ಯೋತ್ಸವವನ್ನು ಕನ್ನಡಿಗರ ಪರವಾಗಿ ಅದ್ದೂರಿಯಾಗಿ ಆಚರಿಸಬೇಕು. ಏನು ದುರ್ಗಾ ಪೂಜೆ, ದಾಂಡಿಯಾ ಮತ್ತು ಕೇರಳ ಮೂಲದ ಹಬ್ಬಗಳನ್ನು ಮಾಡ್ತೀರಿ, ಅವುಗಳೆಲ್ಲವನ್ನ ಪಕ್ಕಕ್ಕಿಟ್ಟು ಕನ್ನಡದ ಹಬ್ಬಗಳಾದಂಥ ಸಂಕ್ರಾಂತಿ ಮತ್ತು ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಅದರ ಜೊತೆಗೆ ಏನು ಆ ಕನ್ನಡದ ವಿರೋಧಿ ನಿಲುವನ್ನ ಮಾತಾಡಿದಾನೆ ಆ ವ್ಯಕ್ತಿ, ಆ ವ್ಯಕ್ತಿಯನ್ನ ಕೆಲಸದಿಂದ ಟರ್ಮಿನೇಟ್ ಮಾಡಬೇಕು ಮತ್ತು ತೆಗಿಬೇಕು ಅಂತ ಹೇಳಿದ್ರು, ಅದನ್ನು ಮಾಡಿದ್ದಾರೆ.
ಆ ವ್ಯಕ್ತಿ ಹೆಸರೇನು ಸರ್? ಆ ವ್ಯಕ್ತಿ ಹೆಸರೇನು ಡೀಟೇಲ್ ಹೇಳಿ. ಅವ್ರು ಏನು ಕೆಲಸ ಮಾಡ್ತಾರೆ?
ಇಲ್ಲಿ ವಾರ್ಡನ್ ಆಗಿ ಕೆಲಸ ಮಾಡ್ತಾ ಇದ್ರು.
ಹಾಂ, ಏನು ಕೆಲಸ, ಏನು ಹೆಸರು ಸರ್ ಅವ್ರು?
ಹ್ಮ್ ಮತ್ತೆ ಇಲ್ಲೇನು ಸೆಕ್ಯೂರಿಟಿ ಏಜೆನ್ಸಿನಲ್ಲಿ ಕೆಲಸ ಮಾಡ್ತಾ ಇದ್ರು, ಅವ್ರ ಮುಖಾಂತರ ಏನು ಕಿರುಕುಳ ಆಗ್ತಾ ಇತ್ತು ವಿದ್ಯಾರ್ಥಿಗಳಿಗೆ, ಅದನ್ನು ಸಹ ಗಮನಕ್ಕೆ ತಂದಿದ್ದೀವಿ. ಅದಕ್ಕೂ ಸಹ ಒಪ್ಪಿದ್ದಾರೆ ಇಲ್ಲಿನ ಆಡಳಿತ ಮಂಡಳಿ. ಹಾಗೂ ಮುಂದಿನ ದಿನಗಳಲ್ಲಿ ಕನ್ನಡ ಮತ್ತು ಕನ್ನಡಿಗರ ವಿದ್ಯಾರ್ಥಿಗಳಿಗೆ ಮತ್ತು ಇಲ್ಲಿನ ಏನು ಬೋಧಕ ಮತ್ತು ಬೋಧಕೇತರ ಹುದ್ದೆಗಳನ್ನು ಕನ್ನಡಿಗ ಕನ್ನಡಿಗರಿಗೆ ಕೊಡಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದ್ದೀವಿ. ಇಷ್ಟು ಹೇಳ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೀವಿ. ವಾರ್ಡನ್ ಸುರೇಶ್,
ನಿಮ್ಮ ಹೆಸರು?
ಚೇತನ್ ಗೌಡ, ಕರ್ನಾಟಕ ಕನ್ನಡ ಪಡೆ ರಾಜ್ಯಾಧ್ಯಕ್ಷ.
ಚೇತನ್ ಗೌಡ್ರು, ಕರ್ನಾಟಕ ಕದಂಬ ಪಡೆ ರಾಜ್ಯಾಧ್ಯಕ್ಷರು. ಜಿಲ್ಲೆ ಬೇಲೂರು ತಾಲೂಕು ನಾಗೇನಹಳ್ಳಿ ಅಲ್ಲಿ ಕಾಫಿ ತೋಟದ ರೈತರ ಮಗ, ಆಯ್ತಾ? ನಾನು ಕಷ್ಟಪಟ್ಟು ಓದಿ ಈ ಮಟ್ಟಕ್ಕೆ ಬಂದಿದ್ದೀನಿ. ನಾನು ಹೋರಾಟಗಾರ, ಕೆಲಸ ಮಾಡಿದೀನಿ, ಎಲ್ಲ ಮಾಡಿದೀನಿ. ಈ ಇದು ವಿಷಯ ಗೊತ್ತಾದ ತಕ್ಷಣ ನಾನು ಇಮಿಡಿಯೇಟ್ ಹಾಗೆ ಹಾಗೆ ಆಯ್ತು ಆಯ್ತಣ್ಣ, ಹಾಗೆ ಹಾಗೆ ನಾವು ವಿಷಯ ಗೊತ್ತಾದ ತಕ್ಷಣ ಆಕ್ಷನ್ ತಗೊಂಡಿದೀವಿ, ಅವ್ರನ್ನ ಸಸ್ಪೆಂಡ್ ಮಾಡಿದೀವಿ ಹಾಗೂ ರಿಮೂವ್ ಮಾಡ್ತಾ ಇದೀವಿ. ನಮ್ ಸ್ಟೂಡೆಂಟ್ಸ್ ನೀವು ನೋಡ್ತೀರಾ, ಅವ್ರ ಕ್ಯಾಂಪಸ್ಗೆ ಬರಲ್ಲ, ಆಯ್ತಾ? ನಿಮ್ಗೆ.
ಒಂದು ಒಂದಾಯ್ತು, ಎರಡನೇದು ಎಫ್ ಐ ಆರ್ ಆಗಿದೆ, ಎರಡಾಯ್ತು.
ಎರಡನೇದು ಎರಡಾಯ್ತು. ಪೊಲೀಸ್ನವರು ರಾತ್ರಿನೇ ಅರೆಸ್ಟ್ ಮಾಡಿದ್ದಾರೆ.
ಇರಿ ಇರಿ ಒಂದ್ ನಿಮಿಷ
ಅವನು ಕ್ಯಾಂಪಸ್ಗೆ ಬರಲ್ಲ. ನಾವು ಆಲ್ರೆಡಿ ಚಾರ್ಜ್ ಹ್ಯಾಂಡ್ ಓವರ್ ಮಾಡಕ್ ಹೇಳಿದೀವಿ, ಅವರು ಚಾರ್ಜ್ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ. ನಿಮ್ಮ ನಮ್ಮ ಕನ್ನಡದ ಎಲ್ಲಾ ಪ್ರೋಗ್ರಾಮ್ಗಳಿಗೂ ನಾವು ಎನ್ಕರೇಜ್ ಮಾಡ್ತಾ ಇದೀವಿ, ಮುಂದೆನೂ ಮಾಡ್ತೀವಿ. ಇದು ಒಂದ್ ದಿವಸ ಫುಲ್ ಮಾಡಿದೀವಿ ನಾವು, ಕನ್ನಡ ರಾಜ್ಯೋತ್ಸವ ಒಂದ್ ದಿವಸ ಮಾಡಿದೀವಿ, ಮುಂದೆನೂ ಮಾಡ್ತೀವಿ. ಇವರನ್ನ ಚೀಫ್ ಗೆಸ್ಟ್ ಆಗಿ ನೆಕ್ಸ್ಟ್ ಟೈಮ್ ಕರಿತೀನಿ ನಾನು.
ಸರ್, ಇನ್ನೊಂದು ಒಂದ್ ನಿಮಿಷ, ಇಲ್ಲ ಇಲ್ಲ ಕೇಳಿ.
ಸೆಕ್ಯೂರಿಟಿಯ ಲೋಪದೋಷಗಳು.
ಕಾಲೇಜಿನ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್ ಅಲ್ಲಿ ಸಂತೋಷ್ ಮತ್ತೆ ದರ್ಶನ್ ಅಂತಕ್ಕಂಥವ್ರು ಈ ಕೂಡಲೇ ಅನೌನ್ಸ್ ಮಾಡಬೇಕು. ಅವರಿಬ್ಬರು ನಾಳೆ ಬೆಳಿಗ್ಗೆ ಇಲ್ಲಿ ಇರಬಾರ್ದು. ದಯವಿಟ್ಟು ನೀವು ಒಂದ್ ನಿಮಿಷ ಇರೋಣ, ನಾ ಹೇಳ್ತಾರೆ ಕನ್ನಡದವರೇ, ನೀವು ಹಾಸನದವರು ಅಂತ ಹೇಳ್ತಾರೆ, ಸಂತೋಷ. ನೀವು ರೈತರ ಮಕ್ಕಳು ಅಂತ ಇದ್ದೀರಾ, ನಾವೆಲ್ಲರೂ ರೈತರ ಮಕ್ಕಳೇ. ಚೇತನ್ ಗೌಡರು ರೈತರ ಮಕ್ಕಳೇ, ನಮ್ ಇಲ್ಲಿರೋ ರೈತರ ಮಕ್ಕಳೇ, ವಿಜಯ್ ಕುಮಾರ್ ಅವ್ರ ರೈತರ ಮಕ್ಕಳೇ, ನಮ್ ನಾವೆಲ್ಲ ರೈತರ. ಒಂದ್ ನಿಮಿಷ ಇರೋಣ. ಈಗ ನಮ್ ಪಾಯಿಂಟ್ ಇಷ್ಟೇ ಸರ್, ಕಾಲೇಜಿನ ಸೆಕ್ಯೂರಿಟಿ ಗಾರ್ಡ್ ಮೇಲೆ ತುಂಬಾ ಕಂಪ್ಲೇಂಟ್ ಬರ್ತಾ ಇರೋದ್ರಿಂದ ಇಮಿಡಿಯೇಟ್ ಆಕ್ಷನ್. ನಾಳೆ ಬೆಳಗ್ಗಿಂದ ಅವ್ರು ಇರ್ಕೂಡ್ದಿಲ್ಲ. ಏ ಮಂಜು, ಇಲ್ಲಿ ಯಾರಿದ್ದಾರೆ? ಇಲ್ಲಿ ಇಲ್ಲಿ ಬಂದು ಇಲ್ಲಿ ನೋಡ್ಕೊಳ್ಳಿ ಸರ್, ಇಲ್ಲಿ ನೋಡ್ಕೊಳ್ಳಿ. ಅವರಿಬ್ರು ಇರಬಾರ್ದು, ಅವರಿಬ್ರು ಇರಬಾರ್ದು. ಮೂರನೇದು, ಈಗ ಆಗಿರೋ ಈ ಒಂದು ಏನ್ ಈ ಒಂದು ಇನ್ಸಿಡೆಂಟ್ ಆಗಿದೆ, ಇದನ್ನ ಗಮನದಲ್ಲಿ ಇಟ್ಕೊಂಡು ಇನ್ನೊಂದು ವಾರ ಎರಡು ವಾರದಲ್ಲೇ ಇದರ ತಪ್ಪಿಗೆ ಕಾಲೇಜಿನಲ್ಲಿ ನೀವು ಈ ಕೂಡಲೇ ಕನ್ನಡ ರಾಜ್ಯೋತ್ಸವ ನೀವು ಬೋಧನೆ ಬಗ್ಗೆ ನನಗೂ ಅನುಭವ ಇದೆ ಸರ್, ಅದ್ರ ಬಗ್ಗೆ ನಾವು ಯಾವುದೇ ಆಕ್ಷೇಪ ಅದನ್ನ ಹೊರತುಪಡಿಸಿ ಮಕ್ಕಳು ಅವ್ರು ಯಾವ ಭಾಷೆ ಕನ್ನಡದಲ್ಲಿ ಮಾತಾಡ್ತಾರೆ ದಯವಿಟ್ಟು ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸಬೇಡಿ. ಆಮೇಲೆ ಆದಷ್ಟು ನಿಮ್ಮ ಉಪನ್ಯಾಸಕರು ಏನಿದ್ದಾರೆ ಅವ್ರನ್ನ ಕನ್ನಡದವ್ರು ತಗೊಳ್ಳಿ. ಇಮಿಡಿಯೇಟ್ ಎಫೆಕ್ಟ್ ಸೆಕ್ಯೂರಿಟಿ ಗಾರ್ಡ್ಗಳು ಇಬ್ರು ಇರಬಾರ್ದು ನಾಳೆ ಬೆಳಗ್ಗೆಯಿಂದ ಇಲ್ಲಿ ಇದ್ರೆ ಮತ್ತೆ ನಾಳೆ ಐನೂರು ಜನ ಇಲ್ಲಿ ಬರ್ಬೇಕಾಗುತ್ತೆ ಸರ್, ಅದಕ್ಕೆ ಅವಕಾಶ ಕೊಡಬಾರ್ದು.
ಆಮೇಲೆ ವಾರ್ಡನ್ ಹೇಳ ಯಾರ ಸಂಪತ್ ಅಂತ ಇದ್ದಾನಂತೆ, ಅವ್ನು ತುಂಬಾ ತೊಂದರೆ ಕೊಡ್ತಾನಂತೆ ಹುಡುಗರುಗಳಿಗೆ. ಸಂಪತ್ ಅಂತ ವಾರ್ಡನ್.
ಆಮೇಲೆ ಆಮೇಲೆ ಇನ್ನೊಂದು ಇನ್ನೊಂದು ಹಲೋ, ಇದಾದ್ಮೇಲೆ ಇದು ಬಹುಮುಖ್ಯ ವಿಚಾರ. ಇದಾದ್ಮೇಲೆ ಇದ ಏನಾದ್ರೂ ನೀವು ಒಂದ್ ನಿಮಿಷ ಕೇಳಪ್ಪ, ನಮ್ಮ ಹತ್ರ ದುಡ್ಡಿಲ್ಲ ರಾಜ್ಯೋತ್ಸವ ಮಾಡೋದಕ್ಕೆ, ಇನ್ನೊಂದು ವಾರ ಎರಡು ವಾರದೊಳಗೆ ಅನೌನ್ಸ್ ಮಾಡಿ ನೀವು ರಾಜ್ಯೋತ್ಸವ ಮಾಡಬೇಕು. ಏನಾದ್ರೂ ನಮ್ಮ ಹತ್ರ ದುಡ್ಡಿಲ್ಲ ಗಿಡ್ಡಿಲ್ಲ ಅಂದ್ರೆ ಸರ್ ನಾವು ನಾವು ದುಡ್ಡು ಕೊಡ್ತೀವಿ. ಇನ್ನೊಂದು ವಾರ ಎರಡು ವಾರದಲ್ಲೇ ಈಗ ಆಗಿರೋ ತಪ್ಪಿಗೆ ಕ್ಷಮೆ ಏನಪ್ಪಾ ಅಂದ್ರೆ ನಿಮ್ ಕಾಲೇಜ್ ಒಳಗಡೆ ಅದ್ದೂರಿ ಕನ್ನಡ.
ಅದ್ರ ಸಂಬಂಧ ಕನ್ನಡ ಪರ ಹೋರಾಟಗಾರರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಬೇಸ್ಡ್ ಆನ್ ಆ ಕಂಪ್ಲೇಂಟಿನ ಆಧಾರದ ಮೇಲೆ ಎಫ್ ಐ ಆರ್ ಮಾಡಿ ಆತನ್ನ ವಶಕ್ಕೆ ತಗೊಂಡು ಅರೆಸ್ಟ್ ಮಾಡಿದ್ದಾರೆ. ಮೀನ್ ವೈಲು ನಮ್ಮ ಕಾಲೇಜ್ನವರು ಅವನ್ನ ಸಸ್ಪೆಂಡ್ ಮಾಡಿದ್ದಾರೆ. ಅವನ್ನ ಕೆಲಸದಿಂದ ತೆಗೆಯೋದಕ್ಕೂ ಅವರು ಮಾತಾಡಿದ್ದಾರೆ. ಅದನ್ನು ಹಾಕ್ತಾರೆ. ಆ ಒಂದು ನಿಮಿಷ, ಅವನ್ನ ಕೆಲಸದಿಂದನೂ ತೆಗ್ದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪ್ರಿನ್ಸಿಪಲ್ ತೆಗ್ದಿದ್ದಾರೆ.
ಸರ್, ಇವರೇ ಹೇಳ್ಬಿಡಿ ಅದನ್ನ. ಹೇಳಿ ಸರ್ ನೀವು ಫಸ್ಟ್ ಅದನ್ನ ಹೇಳಿ
ಸೊ ಎಫ್ I R ಅಂತ ಆಗಿದೆ. ಅವ್ರ ಪ್ರಿನ್ಸಿಪಲ್ ಈಗ ನಿಮ್ ಮುಂದೆ ಮಾತಾಡ್ತಾರೆ ಅಷ್ಟೇ.
ಸರ್. ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟ್ ಇಂದ ಏನಾಗಿದೆ ಅದನ್ನ ಹೇಳ್ಬಿಡಿ. ಮಿಕ್ಕಿದ್ದು
ಎಫ್ ಐ ಆರ್ ಮಾಡಿದೀವಿ, ಅರೆಸ್ಟ್ ಮಾಡಿದೀವಪ್ಪ.
ಅರೆಸ್ಟ್ ಮಾಡಿದೆ ನಿಮ್ದು.